Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನನಗಂತೂ ಸ್ವಲ್ಪ ಹುಷಾರಿಲ್ಲ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನನ್ನ ಫೇಸ್ ಎಲ್ಲ ಯಾವ ಥರ ಆಗಿದೆ ಅಂದ್ಬಿಟ್ಟು ಫುಲ್ ಮುಖ ಎಲ್ಲ ಉತ್ಕೊಂಡ್ಬಿಟ್ಟಿತ್ತು. ಜ್ವರ, ಮೈಕೈ ಎಲ್ಲ ನೋವು, ಕೋಲ್ಡು ಈ ಥರ ಆಗಿತ್ತು. ವೆದರ್ ಕೂಡ ಚೆನ್ನಾಗಿರ್ಲಿಲ್ವಲ್ಲ, ಹಾಗಾಗಿ ಇವತ್ತು ಬಂದು ಶುಕ್ರವಾರ ಬೆಳಗ್ಗೆನೇ ಪೂಜೆ ಎಲ್ಲನೂ ಆಗಿದೆ, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಮಾಡಿ ಇವತ್ತು ಹಾಗೆ ಮನೆ ದೇವ್ರದ್ದು ಒಂದು ಚಿಕ್ಕದು ಹರಕೆ ಇತ್ತು, ಹಾಗೆ ತೀರಿಸ್ಕೊಂಡು ಬರೋಣ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ಫ್ಯಾಮಿಲಿ ಎಲ್ಲ. ನನಗಂತೂ ಸಿಕ್ಕಾಪಟ್ಟೆ ಹುಷಾರೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮನೆ ಹತ್ರದಿಂದ ನಮ್ಮ ಅತ್ತೆ ಮನೆ ಹತ್ರ ಬಂದು, ಇಲ್ಲ ನಮ್ಮ ಅತ್ತೆ ಮನೆ ಹತ್ರ ಬಂದು ನಮ್ಮ ಅತ್ತೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ರು ಅಂತಂದರೆ ರೈಸ್ ಎಲ್ಲ ಮಾಡಿಟ್ಟಿದ್ರು, ಜೊತೆಗೆ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ರು. ಏನಕ್ಕೆ ಅಂತಂದರೆ ಅಲ್ಲೇ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು ದೇವಸ್ಥಾನದ ಹತ್ರ. ಹಾಗೆ ಚಿಕ್ಕದು ಸಿಲಿಂಡ್ರ್, ಇವಾಗ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಸೌದೆಗೆ ಒಲೆ ಹತ್ತಲ್ಲ ಅಂದ್ಬಿಟ್ಟು ಚಿಕ್ಕದು ಸಿಲಿಂಡ್ರು ಕೂಡ ತೊಗೊಂಡ್ರು ನಮ್ಮ ಮನೆಯವರು. ಚಿಕ್ಕ ಸಿಲಿಂಡ್ರು ಜೊತೆಗೆ ಮಸಾಲೆ ಐಟಮ್ಸು, ರೈಸು ಕೂಡ ಇಲ್ಲೇ ಅಲ್ಲೇ ಮನೇಲೇ ಮಾಡಿಬಿಟ್ಟಿದ್ರು. ಅಲ್ಲಿ ಲೇಟಾಗುತ್ತೆ ಒಂದೇ ಗ್ಯಾಸ್ ಇರೋದ್ರಿಂದ ಅಂದ್ಬಿಟ್ಟು. ಜೊತೆಗೆ ಚಿಕನ್ ಅದೆಲ್ಲ ತೊಳೆಯೋಕ್ಕೆ ಬೇಕಾಗುತ್ತಲ್ಲ ಅಂದ್ಬಿಟ್ಟು ಫಿಲ್ಟ್ರದ್ದು ನೀರು ಇದನ್ನೆಲ್ಲನೂ ಡಿಕ್ಕಿಗೆ ಇಡ್ತಾ ಇದ್ದಾರೆ ನಮ್ಮ ಮನೆಯವರು, ನೀವು ನೋಡ್ತಾ ಇರ್ಬೋದು. ಇದನ್ನೆಲ್ಲ ನಾವು ಇದೇ ಥರ ಮನೆಯಿಂದನೇ ತೊಗೊಂಡು ಹೊಂಟೋಗ್ತೀವಿ. ಆವಾಗ ಅಲ್ಲಿ ಈಸಿ ಆಗುತ್ತಲ್ಲ ಪಾತ್ರೆಗಳೆಲ್ಲನೂ ನಾವು ಇಲ್ಲಿಂದ ತೊಗೊಂಡೋದ್ರೆ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಯಾವಾಗವಾಗ ಈ ಥರ ಮಾಡ್ತಾ ಇರ್ತೀವಿ ನಾವು. ದೇವಸ್ಥಾನದ ಹತ್ರನೇ ಅಡುಗೆ ಮಾಡಿಕೊಂಡು ಊಟ ಮಾಡ್ಬಿಟ್ಟು ಬರ್ತೀವಿ. ಇವಾಗ ಹೊರಟಿದ್ದೀವಿ. ರಿಷಿ ತಲಾಟೆ ಮಾಡ್ತಾ ಇದ್ದ, ಹಾಗೆ ಅದನ್ನು ಕೂಡ ಶೂಟ್ ಮಾಡಿದೆ. ವೆದರ್ ಅಂತೂ ತುಂಬ ಯಾವ ಥರ ಇತ್ತು ಅಂತಂದರೆ ಸ್ವಲ್ಪ ಮಳೆ ಥರನೇ ವೆದರ್ ಇತ್ತು, ಜಿಡಿ ಮಳೆ ಥರ ಕೂಲಾಗಿತ್ತು ವೆದರ್ ಅಂತ ಹೇಳ್ಬೋದು. ಈ ವೆದರ್ಗಿಂದನೇ ನನಗೆ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ, ಕೋಲ್ಡು ಸಿಕ್ಕಾಪಟ್ಟೆ ಆಗೈತೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಾನು ಪೂಜೆ ರೂಮ್ದು ಡೀಪ್ ಕ್ಲೀನ್ ಮಾಡ್ತಾ ಇದ್ನಲ್ವ, ಆ ವಿಡಿಯೋದಲ್ಲೇ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಆಮೇಲೆ ಫುಲ್ಲು ಜಾಸ್ತಿನೇ ಆಯಿತು, ಹಾಸ್ಪಿಟಲ್ಗೆಲ್ಲ ತೋರಿಸ್ದೆ, ಕಡಿಮೆನೇ ಆಗಲಿಲ್ಲ. ಫೇಸೆಲ್ಲ ಊದ್ಕೊಂಬಿಟ್ಟು ಬೆಳಗ್ಗೆ ಬೇಗ ಹೇಳೋದ್ರಿಂದ ಅದಕ್ಕೂ ಅದಕ್ಕೂ ಬೇಗ ಕಡಿಮೆನೇ ಆಗ್ತಾಯಿಲ್ಲ. ಈ ಥರ ಆಗಿತ್ತು ನನಗೆ. ಇಲ್ಲೂ ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಅವಾಗವಾಗ ಮಳೆ ಕೂಡ ಇತ್ತು. ಇವಾಗ ನಾವು ಬಂದಿರೋ ದೇವಸ್ಥಾನ ಬಂದು ಆ ಮುಳುಕಟ್ಟಮ್ಮ ದೇವಸ್ಥಾನ, ನಾಗಮಂಗಲದಲ್ಲಿರೋವಂಥದ್ದು. ನಾವು ಅವಾಗವಾಗ ಬರ್ತಾ ಇರ್ತೀವಿ. ನಾವು ಬಂದಾಗೆಲ್ಲನೂ ಕೂಡ ನಾನು ಬ್ಲಾಗಲ್ಲಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಬಂದು ನಮ್ಮ ಮನೆ ದೇವರು. ನಾನು ತುಂಬ ವಿಡಿಯೋಸಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್ ನಿಮಗೆ, ಇವಾಗೂ ಕೂಡ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಹೊಸ ಸಬ್ಸ್ಕ್ರೈಬರ್ಗಳು ಆಗಿರೋದ್ರಿಂದ ನಿಮಗೂ ಕೂಡ ಇದರಿಂದ ಏನಾದರೂ ಇನ್ಫಾರ್ಮೇಷನ್ ಸಿಗ್ಬೋದು ಅನ್ನೋ ರೀಸನಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಜನನೂ ಕೂಡ ಇದ್ದರು, ತುಂಬ ಅಂದರೆ ತುಂಬ ಜನ ಏನಿಲ್ಲ, ಮೀಡಿಯಮಾಗಿ ಆವ್ರೇಜಾಗಿ ಜನ ಕೂಡ ಇದ್ದರು. ಕಾರ್ ತಂದಮೇಲೆ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ನಾವು. ಕಾರ್ ಪೂಜೆ ಮಾಡ್ಸೋಕ್ಕೆ ಒಂದು ಸಲ ಬಂದಿದ್ದು. ನವೀನ್ ಬಂದು ಏನೋ ಚಿಕ್ಕದಾಗಿ ಹರಕೆ ಮಾಡ್ಕೊಂಡಿದ್ರಂತೆ, ಅದಾದರೆ ಜೋಡಿ ಕೋಳಿ ಕುಯ್ತೀನಿ ಬಂದು ಅಂತ ಅಂದ್ಬಿಟ್ಟು, ಸರಿ ಅಂತ ಅಂದ್ಬಿಟ್ಟು ಇವತ್ತು ಹಾಗೆ ಬಂದ್ವಲ್ವ. ನಾವು ಇಲ್ಲಿ ಬಂದಾಗೆಲ್ಲನೂ ಏನಪ್ಪ ಅಂದರೆ ಎದುರು ಬೇಟೆ ಅಂತ ಹೇಳ್ತಾರೆ, ಎದುರು ಬೇಟೆ ಕೊಟ್ಬಿಟ್ಟು ಹೋಗಬೇಕು. ಅಂದರೆ ಒಂದು ಕೋಳಿ ಕೊ ಕುಯ್ದುಬಿಟ್ಟೇ ಹೋಗಬೇಕು. ನಾವು ಹಾಗೆ ಹೋಗಂಗೆ ಇಲ್ಲ ರಿಟರ್ನ್ ಮನೆಗೆ ಈ ದೇವಸ್ಥಾನಕ್ಕೆ ಬಂದರೆ. ಇದು ಒಂದು ನಮ್ಮ ಮನೇಲಿ ಪಾಲಿಸ್ಕೊಂಡು ಬಂದವ್ರು ಅವಾಗಿಂದ ನಮ್ಮ ಅತ್ತೆ ಮಾವ, ಅವ್ರ ಅತ್ತೆ ಮಾವ ಈ ಥರ ಪಾಲಿಸ್ಕೊಂಡು ಬಂದಿರೋದ್ರಿಂದ ನಾವು ಕೂಡ ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು ದೇವಸ್ಥಾನದ ಒಳಗಡೆ ಬಂದು ಜನ ಇದ್ದರು, ಆದರೂ ಕೂಡ ಡೈರೆಕ್ಟ್ ದರ್ಶನ ಸಿಕ್ತು ನಮಗೆ. ದರ್ಶನ ಎಲ್ಲನೂ ಮುಗಿಸ್ಕೊಂಡು ಪೂಜೆ ಮಾಡಿ, ಇಲ್ಲ ಮಾವ ನೋಡ್ತಾ ಇರ್ಬೋದು ಕೋಳಿಗೆ ತೀರ್ಥದ ನೀರನ್ನ ಹಾಕಿಸ್ತಾ ಇದ್ದಾರೆ. ಅದು ತೀರ್ಥದ ನೀರು ಹಾಕಿದ ತಕ್ಷಣವೇ ಒದ್ರುತು.
ಯಾವಾಗಲೂ ಇದೇ ಥರ ಆಗುತ್ತೆ. ಮತ್ತು ಇಲ್ಲಿ ಬಂದು ನಾಟಿ ಕೋಳಿನೇ ತೊಗೊಂಡಿದ್ರು ನಮ್ಮ ಮಾವ. ನಾಟಿ ಕೋಳಿ ಇಷ್ಟಪಡ್ತಾರಲ್ವ ನಮ್ಮ ಮನೆಯವರು ಅಂದ್ಬಿಟ್ಟು ಎರಡು ನಾಟಿ ಕೋಳಿನ ತೊಗೊಂಡಿದ್ರು, ನವೀನ್ಗೆ ಇಷ್ಟ ಅಂದ್ಬಿಟ್ಟು. ನವೀನಿಗೆ ಏನೋ ಚಿಕ್ಕದಾಗಿ ಹರಕೆ ಮಾಡ್ಕೊಂಡಿದ್ರಂತೆ, ಅದು ಆಯಿತು. ಹಾಗಾಗಿ ಕೋಳಿನ ಕುಯ್ಯೋಣ ಅಂದ್ಬಿಟ್ಟು ಬಂದಿರೋದು ಇವತ್ತು ಜೋಡಿ ಕೋಳಿನ. ಇನ್ನೊಂದು ಏನಪ್ಪ ಅಂದರೆ ಫ್ರೆಂಡ್ಸ್, ನಾನು ಹೇಳೋದು, ನಮ್ಮ ಮನೆ ದೇವ್ರಿಗೆ ನಾವು ಯಾವಾಗಲಾದರೂ ಹರಕೆ ಮಾಡ್ಕೊಳ್ಳಿ, ಸಣ್ಣ ಪುಟ್ಟ ಏನಾದರೂ ಹರಕೆ ಮಾಡ್ಕೊಂಡಾಗ ಈ ಥರ ಜೋಡಿ ಕೋಳಿ ಕುಯ್ತೀನಿ ಅಂತ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಾಗ ಅದು ಹಾಗೇ ಆಗುತ್ತೆ. ಎಷ್ಟೊಂದು ಸಲ ಆಗಿದೆ ಕೂಡ, ಇದು ನಿಜ. ನಾವು ಅದಕ್ಕೆ ಅವಾಗವಾಗ ಏನಾದರೂ ಇದ್ದರೆ, ಸಣ್ಣ ಪುಟ್ಟ ಇದ್ದರೆ ಈ ಥರ ಹರಕೆ ಮಾಡಿಕೊಂಡು ದೇವ್ರಿಗೆ ಕೋಳಿ ಹರಕೆ ಮಾಡಿಲ್ಲ ಅಂದರೂ ನಾವು ಬಂದಾಗ ಕೋಳಿ ಕುಯ್ಲೇಬೇಕು. ಅದು ಆವಾಗಿಂದ ನಡ್ಸ್ಕೊಂಡು ಬಂದಿರೋಂಥ ಪದ್ಧತಿ. ಈ ಥರ ಇದ್ರೂ ಕೂಡ ಕುಯ್ತೀವಿ. ಇಲ್ಲಿ ನೋಡ್ತಾ ಇರೋದು ನಮ್ಮ ಮಾವ ಒಂದು ಕೋಳಿ ಕುಯ್ದ್ಬಿಟ್ಟು ಅಲ್ಲಿ ಕಟ್ ಮಾಡೋದು ಅಲ್ಲೇ ಅಂಗಡಿ ಇತ್ತು. ಈ ಥರ ಕೋಳಿನ ಕುಯ್ದ್ಬಿಟ್ಟು ಅದರದ್ದು ಒಂದು ಡ್ರಾಪ್ ಆದ್ರೂ ರಕ್ತನ ಈ ಥರ ಕಾಲಲ್ಲಿ ಟಚ್ ಮಾಡಿಕೊಂಡು ನಾವು ಮನೆಗೆ ಹೋಗಬೇಕು. ಇದು ನಾವು ನಡ್ಸ್ಕೊಂಬಂದಿರೋವಂಥದ್ದು. ಇವಾಗ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಚೆ ಬರ್ತಿದ್ದಂಗೆ ನಮ್ಮ ರಿಷಿ ಸ್ಟಾರ್ಟ್, ಆಟ ಸಾಮಾನು ಬೇಕು ಅಂತ ಅಂದ್ಬಿಟ್ಟು. ಇಲ್ಲಂತೂ ಅವನ ಹತ್ರ ಇರೋ ನೈಂಟಿ ನೈನ್ ಪರ್ಸೆಂಟ್ ಆಟ ಸಾಮಾನು ಅವನ ಹತ್ರ ಇದೆ, ಎಲ್ಲ ಥರದ್ದು ಇದೆ. ಮತ್ತು ಇದೆಲ್ಲ ಕ್ವಾಲಿಟಿ ಇರಲ್ಲ. ಒಂದು ಇಲ್ಲಿಂದ ಮನೆ ಅವ್ನು ತೊಗೊಂಡು ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲೇ ಮುರಿದೋಗುತ್ತದು. ಅವ್ನು ಹೇಳಿದ್ರೆ ಕೇಳೋದೇ ಇಲ್ಲ, ಹಠ ಮಾಡ್ತಾನೆ ಬೇಕು ಬೇಕು ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅವ್ರ ಅಜ್ಜಿ ತಗೋ ಏನಾದರೂ ಅಂತ ಹೇಳಿದ್ರು. ಆಟ ಸಾಮಾನು ಅಂತಂದರೆ ಅವನಿಗೆ ಮಕ್ಳು, ಅವನಿಗೆ ಅಂತಲ್ಲ ಎಲ್ಲ ಮಕ್ಳಿಗೂ ಇಷ್ಟ. ಆದರೆ ಅದನ್ನು ನೀಟಾಗಿ ಇಟ್ಕೊಳ್ಳೋಕೆ ಬರೋಲ್ಲ, ಹಾಳು ಮಾಡ್ತಾನೆ. ಆದರೆ ಇನ್ನೇನು ಮಾಡೋಕ್ಕಾಗುತ್ತೆ, ಹಠ ಮಾಡ್ತಾನಲ್ಲ ಅಂದ್ಬಿಟ್ಟು ಕೊಡಿಸಿದ್ರು. ಈಸ್ಕೊಂಡ ಈಸ್ಕೊಂಡಾದ್ಮೇಲೆ ಇವಾಗ ನೋಡ್ತಾ ಇರ್ಬೋದು ನನ್ನ ಮುಖ ಯಾವ ಥರ ಊದ್ಕೊಂಡಿದೆ ಅಂದ್ಬಿಟ್ಟು. ಅವ್ರು ಬಟ್ ಬೇರೆ ಕರೆಕ್ಟಾಗಿ ಚಿಕ್ಕ ಪಾಪುಗಳಿಗೆ ಕಣ್ಕ ಪಿಕ್ದಂಗೆ ಸ್ಟಿಕ್ಕರ್ ಮೇಲೇ ಇಟ್ಬಿಟ್ಟವ್ರೆ. ನನ್ನ ಮುಖ ಎಲ್ಲ ಊದ್ಬಿಟ್ಟೈತೆ ಫ್ರೆಂಡ್ಸ್, ನನಗೆ ನನ್ನ ಮುಖ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಆ ಥರ ಆಗಿತ್ತು. ಕಿವಿಗೆಲ್ಲ ಹತ್ತಿ ಇಟ್ಕೊಂಡು ಬಂದಿದ್ದೆ, ನನಗೆ ನಾನೇನ ಅನ್ನೋ ಥರ ಅನಿಸ್ಬಿಡ್ತು ಫೇಸ್, ಆ ಥರ ಅಷ್ಟು ದಪ್ಪ ಊದ್ಬಿಟ್ಟಿತ್ತು. ಈ ಥರ ಆಗಿತ್ತು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವ್ರ ಕೋಳಿ ಎಲ್ಲ ಕಟ್ ಮಾಡಿಸ್ಕೊಬರೋ ಅಷ್ಟೊತ್ತಿಗೆ ನಾನು ನಮ್ಮ ಅತ್ತೆ ಇಲ್ಲಿ ಕೂತ್ಕೊಂಡಿದ್ದು ದೇವಸ್ಥಾನದ ಆಪೋಸಿಟ್ಟು. ರಿಷಿ ಬಂದ್ಬಿಟ್ಟು ಆಟ ಮಾಡ್ತಿದ್ದ, ಅಲ್ಲಿ ಯಾರೋ ಹಿಡ್ಗೆ ಹೊಡೆದ್ರು ಅಂತ ಅಂದ್ಬಿಟ್ಟು ನಾನು ಹೊಡಿಬೇಕು, ನಾನು ಹೊಡಿತೀನಿ, ನಾನು ಹೊಡಿತೀನಿ ಅಂತ. ಅವ್ರ ಅಜ್ಜಿ ಅಲ್ಲೇ ಒಂದು ಕಾಯಿನ ತಗೊಟ್ರು, ಹೊಡಿತೀನಿ ಅಂತ ಹೋಗ್ತಾವನೆ ನೋಡಿ. ಅಲ್ಲಿ ಅವ್ರ ಅಜ್ಜಿ ಹೋದ್ರು. ಅವನಿಗೆ ನೀಟಾಗಿ ಹೊಡಿಯೋಕ್ಕೆ ಬರಲ್ಲ, ಅಂದರೆ ಫೋರ್ಸಾಗಿ ಹೊಡಿಯೋಕ್ಕೆ ಬರಲ್ಲ, ಅವನು ಅಷ್ಟೂ ಶಕ್ತಿ ಮೀರಿ ಹಾಕಿದ್ರು ಅದು ಕಾಯಿ ನೀಟಾಗಿ ಓಪನ್ ಆಗಲ್ಲ. ನೋಡ್ತಾ ಇರ್ಬೋದು, ಹಂಗೂ ಬಿಡ್ತಾರೆ ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು ಜೋರಾಗಿ ಹಾಕಪ್ಪ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಿದ್ದ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಕಡಲೆಪುರಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದು, ದೇವಸ್ಥಾನಕ್ಕೆ ಬಂದಮೇಲೆ ಕಡಲೆಪುರಿ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದು, ಯಾರೂ ತಿನ್ನಲ್ಲ, ಸುಮ್ಮನೆ ತೊಗೊಳ್ಳೋದಷ್ಟೇ, ಆದ್ರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ಕಡಲೆಪುರಿನ ತೊಗೊಂಡು ಇಲ್ಲಿ ಬಂದು ನೋಡ್ತಾ ಇರ್ಬೋದು. ಇಲ್ಲಿ ಒಂದು ನಾವು ಅಡುಗೆ ಮಾಡೋ ಸ್ಪಾಟ್ ಇದೆ, ಒಂದು ಒಂದು ಮರ ಇದೆ, ಆಲದ ಮರ, ಈ ಥರ ಮರಗಳೆಲ್ಲ ಇದೆ ರೋಡ್ ಸೈಡಲ್ಲೇ. ಅಲ್ಲಿ ಚೆನ್ನಾಗಿರುತ್ತೆ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ನಾವು ಇಲ್ಲಿ ಬಂದಾಗೆಲ್ಲನೂ ಇಲ್ಲೇ ಅಡುಗೆ ಮಾಡಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋದು. ನಾನು ಮತ್ತು ನವೀನ್ ಇಬ್ಬರು ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ನನ್ನ ಮಗನೂ ಅವ್ರ ಅಜ್ಜಿನೂ ಆಟ ಆಡ್ತಾಯಿದ್ರು, ಸೌತೆಕಾಯಿ ಅದು ಇದು ಎಲ್ಲ ಕಟ್ ಮಾಡಿಕೊಂಡು ಕೂತಿದ್ರು.
ಈ ಥರ ಎಲ್ಲಾದರೂ ಬಂದಾಗ ಹೊರಗಡೆ ಹೋಟೆಲ್ಗಳಿಗೆ ಹೋಗೂ ಊಟ ಮಾಡ್ತೀವಿ. ಏನೇ ಹೋಟೆಲ್ಗೆ ಹೋಗಿ ಊಟ ಮಾಡಿದ್ರು ಈ ಥರ ಮಾಡೋದೊಂಥರ ಮಜವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೆಯಿಂದನೇ ಎಲ್ಲನೂ ಮಸಾಲೆ ಎಲ್ಲ ರುಬ್ಕೊಂಡು ತಂದುಬಿಡ್ತೀವಿ, ಕುಕ್ಕರು, ಸೌಟು ಎಲ್ಲನೂ. ಇನ್ನು ಕೆಲವೊಂದಿಷ್ಟು ಐಟಮ್ಸ್ ಏನಾನ ತಂದಿಲ್ಲ ಅಂದರೆ ಇಲ್ಲಿ ತೊಗೊಂಡು ಮಾಡೋದು ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೆ ಫ್ಯಾಮಿಲಿ ಎಲ್ಲ ಸೇರಿ ತುಂಬ ಸಲ ಈ ಥರ ಮಾಡಿದ್ದೀವಿ ನಾವು. ಈಗ ಅಲ್ಲಿಂದ ಬೆಂಗಳೂರಿಗೆ ಮತ್ತೆ ಅದು ಚಿಕನ್ನ ತೊಗೊಂಡು ಬರೋಕೆ ಅದನ್ನು ಕೂಡ ಚೆನ್ನಾಗಿರಲ್ಲ. ಕೆಲವೊಂದು ಸಲ ಅಲ್ಲೇ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಇನ್ನು ಕೆಲವೊಂದು ಸಲ ಈ ಥರ ಮಾಡ್ತೀವಿ. ಈ ಥರ ಎಲ್ಲ ಮಾಡ್ತೀವಿ ಹೋದಾಗ. ನೀವು ಯಾವ ಥರ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ಈ ಥರ ಎಲ್ಲ ನಮ್ಮ ಜೊತೆ ನಮ್ಮ ಥರನೇ ಫ್ಯಾಮಿಲಿ ಜೊತೆ ಹೋದಾಗ ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಥವಾ ಏನು ಅಂತ ಅಂದ್ಬಿಟ್ಟು. ನಾನಂತೂ ಈ ಟಾಪಲ್ಲಿ ಫುಲ್ಲು ಡುಮ್ಮಿ ಥರ ಕಾಣಿಸ್ತಾ ಇದ್ದೀನಿ. ಟಾಪು ಟೈಟ್ ಫಿಟ್ಟಿಂಗ್ ಮಾಡಿಸಿರಲಿಲ್ಲ, ಅರ್ಜೆಂಟಿಗೆ ಸಿಕ್ತು ಅಂದ್ಬಿಟ್ಟು ಸ್ಯಾರಿ ಹಾಕೊಳ್ಳೋಣ ಅಂತ ಇದ್ದೆ. ನನಗೆ ಹುಷಾರೇ ಇರಲಿಲ್ಲ ಅಲ್ವಾ, ಹಂಗಾಗಿ ಯಾವುದೋ ಒಂದು ಹೋಗೋಕ್ಕೇನೆ ಮನಸ್ಸಿರಲಿಲ್ಲ. ಹೆಂಗಪ್ಪ ಅಷ್ಟು ದೂರ ಹೋಗಿ ಬರೋದು ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಆದರೂ ದೇವಸ್ಥಾನಕ್ಕಲ್ವ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟೆ. ರಿಷಿಗೂ ಕೂಡ ಸ್ಕೂಲ್ ರಜೆ ಇತ್ತು, ಮತ್ತೆ ಮತ್ತೆ ರಜೆ ಹಾಕ್ಸೋದು ಬೇಡ ಅಲ್ವಾ, ರಜಾನೂ ಇದೆ, ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದು. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದರೆ, ಈ ದೇವಸ್ಥಾನ ಇರೋದು ಬಂದು ನಾಗಮಂಗ್ಲ ದಲ್ಲಿ ನಾಗಮಂಗ್ಲ ತಾಲೂಕಿದೆ ಅಲ್ವಾ, ಮಂಡ್ಯ ಜಿಲ್ಲೆ ನಾಗಮಂಗ್ಲ ತಾಲೂಕು, ಅಲ್ಲಿರೋವಂಥ ದೇವಸ್ಥಾನ. ನಾಗಮಂಗ್ಲದಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತಷ್ಟೇ. ಅಲ್ಲಿಗೆ ಆಟೋಗಳೆಲ್ಲನೂ ಕೂಡ ಹೋಗ್ತವೆ, ಬರ್ ಹೋಗ್ತವೆ ಬಸ್ಸಿಲ್ಲ, ಆಟೋಗಳು ಹೋಗುತ್ತೆ. ನೀವು ಬೇಕು ಅಂದರೆ ಹೋಗ್ಬೋದು, ಇಲ್ಲ ಓನ್ ವೆಹಿಕಲಲ್ಲಿ ಕೂಡ ಬರ್ಬೋದು. ತುಂಬ ಅಂದರೆ ತುಂಬ ಜನ ಬರ್ತಾರೆ. ನಾವು ಕೂಡ ತುಂಬ ಸಲ ಹೋಗ್ತಾ ಇರ್ತೀವಿ. ತಿಂಗಳಲ್ಲಿ ಒಂದು ಸಲ ಆದರೂ ನಾವು ಹೋಗೇ ಹೋಗ್ತೀವಿ. ನಾವು ಹೋಗಿಲ್ಲ ಅಂದರೂ ನಮ್ಮ ಅತ್ತೆ ಮಾವ ಆದ್ರೂ ಹೋಗ್ಬಿಟ್ಟು ಬರ್ತಾರೆ. ನಾನು ನವೀನ್ ತರಲೆ ಮಾಡ್ತಾಯಿದ್ರು, ನವೀನು ಮಾತಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಒಬ್ರನ್ನೊಬ್ರು ರೇಗಿಸ್ತಾ ಇದ್ದು ಏನೋ ವಿಷಯಕ್ಕೆ. ಇಲ್ಲ ಮತ್ತೆ ಸೌತೆಕಾಯಿನೆಲ್ಲನೂ ಎರಿತಾವ್ರೆ. ರಿಷಿ ಬಂದು ಆಟ ಆಡ್ತಾವನೆ. ಹುಡುಗಿ ಗೊಂಬೆ ತೆಗೆಸ್ಕೊಂಡಿದ್ದ ಫ್ರೆಂಡ್ಸ್ ಅವನು, ಯಾವತ್ತೂ ತೊಗೊಂಡಿರಲಿಲ್ಲ, ಇದೇ ಫಸ್ಟ್ ಈ ಥರ ಹುಡುಗಿ ಗೊಂಬೆ ತೊಗೊಂಡಿದ್ದು. ನನ್ನ ಮುಖದಲ್ಲಿ ಪಿಂಪಲ್ಸ್ ಬೇರೆ, ಅದು ಕ್ರೀಮ್ಗೆ ರಿಯಾಕ್ಟೇ ಆಗಿಲ್ಲ, ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ನಮ್ಮ ಮಾವ ಹೇಳ್ತಾಯಿದ್ರು, ನೀ ಅದು ಇದು ಏನು ಹಚ್ಚಬೇಡ ಅಂತ ಅಂದ್ಬಿಟ್ಟು. ಅವರು ಕೆಲವೊಂದಿಷ್ಟು ಸಜೆಷನ್ನ ಮಾಡ್ತಾಯಿದ್ರು, ಈ ಥರ ಮಾಡು ಆ ಥರ ಮಾಡು, ಒಬ್ಬೊಬ್ಬರು ಸ್ಕಿನ್ನಿಗೆ ಸೆಟ್ ಆಗಲ್ಲ ಅಂತ ಅಂದ್ಬಿಟ್ಟು. ತುಂಬ ಕಡೆ ತೋರಿಸಿದ್ದೀನಿ, ಕಡಿಮೆ ಆಗ್ತಾಯಿಲ್ಲ. ಇನ್ನು ಕೆಲವೊಬ್ಬರು ಬೇರೆ ಕಡೆ ಹೇಳಿದ್ದಾರೆ, ನೋಡೋಣ ನೆಕ್ಸ್ಟ್ ಒಂದು ವೀಕ್ ನೋಡಿಬಿಟ್ಟು ಕಡಿಮೆ ಆಗಿಲ್ಲ ಅಂತಂದರೆ, ಈಗ ಜ್ವರ ಬೇರೆ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆದಂಗೆ ಇಂಜೆಕ್ಷನ್ ಎಲ್ಲ ತೊಗೊಂಡಿದ್ದಕ್ಕೆ ಸ್ವಲ್ಪ ಜಾಸ್ತಿ ಆದಂಗೆ ಆಗಿದೆ. ಫೇಸ್ ಬೇರೆ ಊದಿರೋದಕ್ಕೂ ಅದಕ್ಕೂ ಆ ಥರ ಇತ್ತು. ನಮ್ಮ ಮನೆಯವರೆಲ್ಲ ಹೇಳ್ತಾಯಿದ್ರು, ಈ ಥರ ಮುಖ ಎಲ್ಲ ಹಾಳಾಗೈತೆ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ನೋಡೋಣ ಸರಿ ಆಗುತ್ತೆ, ಸರಿ ಮಾಡ್ಕೊಳ್ಳೋಣ, ಅದಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ಇವಾಗ ನಮ್ಮ ಮನೆಯವರು ರೈಸ್ ಒಂದೇ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಪರೋಟ ಕೂಡ ತಂದಿದ್ರು, ರೆಡಿ ಪರೋಟ. ಅದನ್ನು ಸುಡೋಣ ಅಂತ ಅಂದ್ಬಿಟ್ಟು ಸುಡ್ತಾ ಇದ್ದೀನಿ. ಈ ಥರ ಹೊರಗಡೆ ಎಲ್ಲ ಬಂದಾಗ ಅಡುಗೆ ಮಾಡೋಕ್ಕೆ ನಾನೇ ಮಾಡ್ತೀನಿ ಆಲ್ಮೋಸ್ಟು. ನಮ್ಮ ಮಾವ ಇದ್ದರೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ, ನವೀನ್ ಕೂಡ ಹೆಲ್ಪ್ ಮಾಡ್ತಾರೆ. ನವೀನ್ಗೆ ಇಷ್ಟ ಈ ಥರ ಔಟ್ಡೋರ್ ಕುಕ್ಕಿಂಗ್ ಎಲ್ಲ ಮಾಡೋದು, ಅವರಿಗೂ ಕೂಡ ಇಷ್ಟ. ನಾಟಿ ಕೋಳಿ ಚಿಕನ್ ಫ್ರೈ ಥರ ಮಾಡಿದ್ದು, ಜೊತೆಗೆ ಪರೋಟ, ರೈಸು ಎಲ್ಲನೂ ಇತ್ತು. ಚೆನ್ನಾಗಾಗಿತ್ತು. ಚಿಕನು ಕೂಡ ಚೆನ್ನಾಗಿ ಬೆಂದಿತ್ತು, ಟೇಸ್ಟಿಯಾಗಿತ್ತು. ನಾಟಿ ಕೋಳಿ ಅಲ್ವಾ, ಟೇಸ್ಟಿಯಾಗಿತ್ತು. ಊಟನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಊರಿಗೆ ಬಂದು, ಇಲ್ಲ ಮತ್ತೆ ಏನು ಮಾಡ್ತಾವ್ರಪ್ಪ ಬಾಕ್ಸ್ ಇಟ್ಕೊಂಡು ಅಂತಂದರೆ, ಊರಲ್ಲಿ ಬೆಣ್ಣೆ ಸಿಗುತ್ತೆ.
ಎಮ್ಮೆ ಬೆಣ್ಣೆ. ಆ ಬೆಣ್ಣೆ ನಾವು ಬೆಣ್ಣೆ ಊರಿಂದ ತಂದೇನೆ ತುಪ್ಪ ಕಾಯಿಸ್ಕೊಳ್ಳೋದು. ಅದಕ್ಕೆ ಅವ್ರ ಮೊಮ್ಮಕ್ಕಳಿಗೆಲ್ಲ ಬೆಣ್ಣೆ ತೊಗೊಳಕ್ಕೆ ಬಾಕ್ಸ್ ಇಟ್ಕೊಂಡು ನಿಂತವ್ರೆ ಬೆಣ್ಣೆ ಇಸ್ಕೊಬರೋಕೆ ಹೋಗೋಕೆ. ನಾನು ಅದನ್ನೇನೋ ಮಾತಾಡ್ತಿದ್ರು ಅಂದ್ಬಿಟ್ಟು ವಿಡಿಯೋನ ಶೂಟ್ ಮಾಡಿದೆ. ನಮ್ಮನೇಲಿ ಬೆಣ್ಣೆ ತುಪ್ಪ ಯಾವಾಗಲೂ ಇರಲೇಬೇಕು, ಬೆಣ್ಣೆ ಜಾಸ್ತಿ ಇಷ್ಟಪಡ್ತಾರೆ. ಅಲ್ಲಿಂದ ನವೀನ್ ಅವರ ದೊಡ್ಡಪ್ಪ ಅವ್ರ ಮನೆ ತಗ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವು. ನಮ್ಮ ಮಾವ ನೋಡಿ ಇಲ್ಲಿ ಮಿಷಿನ್ಗೆ ಜೋಳದ ಕಡ್ಡಿ ಕೊಡ್ತಾಯಿದ್ರು ಅವರು, ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ರು. ಅಲ್ಲೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ನ ಮಾಡ್ದು ಅವ್ರ ಮನೆ ಹತ್ರ. ನಮ್ಮ ಮನೇಲಿ ನಮ್ಮ ಮಾವನಿಗೆ ಮತ್ತು ನಮ್ಮ ಮನೆಯವ್ರಿಗೆ ಊರಿಗೆ ಬಂದರೆ ವಾಪಸ್ ಹೋಗೋ ಮನಸ್ಸೇ ಇರಲ್ಲ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಈ ಥರ ಆಯಿತು ಇವತ್ತಿನ ದಿನ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ಸಿಗೋಣ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.